ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡಿಗೆಯ Anupama cooking channelಗೆ ಸ್ವಾಗತ ರೀ. ಇವತ್ತು ನಾನು ಹಿರಿಕಾಯಿ ಹೋಳ್ಗಾಯಿ ಪಲ್ಯ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತಾನೆ ರೀ. ಇದು ನಮ್ಮ ಉತ್ತರ ಕರ್ನಾಟಕ ಒಳಗೆ ಬಹಳ ಸ್ಪೆಷಲ್ ರೀ ಪಲ್ಯ. ಇದನ್ನು ಫಸ್ಟ್ ಎಲ್ಲ ಸಾಮಗ್ರಿಗಳನ್ನು ಹಾಕಿ ಆಮೇಲೆ ಕುದಿಸಿ ಪಲ್ಯ ರೆಡಿ ಮಾಡೋದು ರೀ. ಬರ್ರಿ ಮಾಡೋದು ಹೆಂಗಂತ ನೋಡೋಣ. ನಾ ಇದನ್ನು ಹಿರಿಕಾಯಿನೇ ಮ್ಯಾಲಿಂದೆಲ್ಲ ಸಿಪ್ಪಿ ತೆಗೆದು ಹಿಂಗೆ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋದು ರೀ. ಈ ಥರ ಹೆಚ್ಚಿ ತೊಳೆದು ಇಟ್ಕೊಂಡಿರೋಂಥ ಹಿರಿಕಾಯಿ ರೀ. ಇದಕ್ಕೆ ನಾನು ಎಲ್ಲ ಸಾಮಗ್ರಿಗಳನ್ನು ಹಾಕಿ, ಎಲ್ಲ ಸಾಮಗ್ರಿಗಳನ್ನು ಹಾಕಿದ್ಮೇಲೆ ಒಂದು ಸತಿ ಚೆನ್ನಾಗಿ ಕಲಸಿ ಆಮೇಲೆ ಇದಕ್ಕೆ ಕುದಿಯೋಕೆ ಇಡ್ತಾನೆ ರೀ. ಈ ಥರ ಪಲ್ಯ ಮಾಡೋದ್ರಿ ಇದನ್ನ. ಈ ಥರ ಮಾಡೋದ್ರಿಂದ ಬಹಳ ಟೇಸ್ಟಾಗಿರುತ್ತೆ ರೀ, ರುಚಿನ ಬೇರೆ ಕೊಡ್ತೈತೆ ರೀ ಇದು. ನೋಡಿರಿ ಸ್ನೇಹಿತರೆ, ನಾ ಈಗ ಹೋಳ್ಗಾಯಿನ ಅಷ್ಟೂ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆಲ್ಲ ರೀ. ಅದಕ್ಕೆ ಒಂದು ಉಳ್ಳಾಗಡ್ಡಿ ಹಾಕೊಂಡ್ರಿ, ಅದಕ್ಕೆ ಸ್ವಲ್ಪ ಕರಿಬೇವು ಹಾಕೊಂಡ್ರಿ, ಸಾಸ್ವೆ ಜೀರಿಗೆನೂ ಇದಕ್ಕೆ ಹಾಕೊಂಡೇನಿ ರೀ. ಈಗ ಇದಕ್ಕೆ ಅರ್ಶಿನ ಪುಡಿನೂ ಕೂಡ ಹಾಕೊಳಕತ್ತಾನ ರೀ. ಇದಕ್ಕೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಹಾಕೊಂಡೇನಿ ರೀ. ಮತ್ತು ಒಂದು ಸ್ವಲ್ಪ ಗರಂ ಮಸಾಲೆ ಹಾಕೊಳಕತ್ತಾನ ರೀ, ಸ್ವಲ್ಪ ಜೀರಿಗೆ ಪುಡಿ ಹಾಕೊಂಡೇನಿ ರೀ, ಸ್ವಲ್ಪ ಕೊತ್ತಂಬರಿ ಕಾಳಿನ ಪುಡಿನೂ ಹಾಕ್ಕೊಂಡು ನಾನೀಗ ಉಳ್ದಂತಹ ಸಾಮಗ್ರಿಗಳನ್ನು ಹಾಕ್ತಾ ಹೋಗ್ತಾನೆ ರೀ. ಇನ್ನೂ ಸ್ವಲ್ಪ ಖಾರಕ್ಕೆ ಖಾರ ಪುಡಿ, ಇನ್ನೂ ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಂಡೆ ರೀ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡೆ ರೀ, ಸ್ವಲ್ಪ ಬೆಲ್ಲ ಹಾಕ್ಕೊಂಡೆ. ಈಗ ಇದನ್ನೆಲ್ಲನೂ ಹಾಕಿಂದ ಒಂದು ಸತಿ ಚೆನ್ನಾಗಿ ಕೈ ಹಿಡ್ಕೊಬೇಕ್ರಿ. ಆಮೇಲೆ ಇದಕ್ಕೆ ಒಂದು ಬಟ್ಲು ಮೊಸರು ಮತ್ತು ಕಾಸಿದಂಥ ಹಸಿ ಎಣ್ಣೆ ಇರ್ತೈತಲ್ರಿ, ಆ ಎಣ್ಣೆನೂ ಕೂಡ ಇದಕ್ಕೆ ಹಾಕೊಂತಾನೆ ರೀ. ಇದಕ್ಕೆ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಗುರಳಿನ ಪುಡಿನೂ ಕೂಡ ಹಾಕಾಕತ್ತಾನ ರೀ. ಮತ್ತು ಎಲ್ಲ ಪಲ್ಯಗಳಿಗೂ ನಾವು ರೆಡಿ ಮಾಡಿರ್ತೇವಲ್ರಿ ಪಲ್ಯಗಳ ಪುಡಿ, ಅದನ್ನು ಕೂಡ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಕಲ್ಸ್ಕೊತಾನೆ ರೀ. ಈಗ ಇದಕ್ಕೆ ಸ್ವಲ್ಪ ಹಿಂಗನ್ನು ಹಾಕ್ಕೊಂಡೆ. ನೋಡಿರಿ ಸ್ನೇಹಿತರೆ, ಈ ಥರ ಹಸಿ ಹಿರಿಕಾಯಿಗನ ನಾ ಸಾಮಗ್ರಿಗಳನ್ನು ಹಾಕಿ ಈ ಥರ ಒಂದು ಸತಿ ಕಲಸ್ಕೊಂಡು ಕುದಿಯಾಕಿಡೋದ್ರಿಂದ ಹಿರಿಕಾಯಿ ಪಲ್ಯ ಬಹಳ ಟೇಸ್ಟಾಗಿರುತ್ತೆ ರೀ. ನೀವು ಈ ಮೆಥಡಲ್ಲಿ ಒಂದು ಸತಿ ಮಾಡಿ ನೋಡಿರಿ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಈ ರೆಸಿಪಿ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನನ್ನ ಉತ್ತರ ಕರ್ನಾಟಕದ ಎಲ್ಲ ಚಾನಲ್, ಎಲ್ಲ ನನ್ನ ಚಾನಲ್ನಲ್ಲಿ ಬರುವ ಎಲ್ಲ ರೆಸಿಪಿಗಳಿಗೂ ಹಿಂಗೆ ಸಪೋರ್ಟ್ ಮಾಡಿರಿ ಮತ್ತು ಆಶೀರ್ವಾದ ಮಾಡಿರಿ. ಈಗ ನೋಡಿರಿ, ನಾನು ಕಾಸಿದಂತಹ ಸ್ವಲ್ಪ ಎಣ್ಣೆನೂ ಕೂಡ ಹಾಕೊಂಡೆ ರೀ. ಈಗ ಅದಕ್ಕೆ ಸ್ವಲ್ಪ ಒಂದು ಅರ್ಧ ಬಟ್ಲದಷ್ಟು ಮೊಸರು ಹಾಕೊತಾನೆ ರೀ. ಈಗ ಹಸಿದಾದ ಕೊತ್ತಂಬರಿ ಸೊಪ್ಪನ್ನು ಕೂಡ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಕಲ್ಸ್ಕೊತಾನೆ ರೀ. ಈಗ ಇದು ಪೂರ್ತಿ ಕಲಸ್ಕೊಂಡಾಗಿಂದ ಒಂದು ಅರ್ಧ ಲೋಟದಷ್ಟು ನೀರನ್ನು ಹಾಕಿ ನಾನು ಇದನ್ನು ಕುದಿಯೋಕೆ ಇಡ್ತಾನೆ ರೀ. ಒಂದು 5ರಿಂದ 10 ನಿಮಿಷಗಳ ಕಾಲ ಕುದ್ರೆ ಸಾಕ್ರಿ, ನಮ್ಮ ಹಿರಿಕಾಯಿ ಪಲ್ಯ ಎಷ್ಟು ಮಸ್ತಾಗಿ ಬೆಂದು ರೆಡಿಯಾಗಿ ಬರ್ತೈತೆ ರೀ. ಇದು ಜೋಳದ ರೊಟ್ಟಿ, ಚಪಾತಿಗೆ ರೀ, ಅಕ್ಕಿ ರೊಟ್ಟಿಗೆ ಮಸ್ತ್ ಕಾಂಬಿನೇಷನ್ ರೀ. ನೀವು ಈ ಮೆಥಡಲ್ಲಿ ಒಂದು ಸತಿ ಟ್ರೈ ಮಾಡಿರಿ. ಸ್ನೇಹಿತರೆ, ನನ್ನ ಉತ್ತರ ಕರ್ನಾಟಕದ ಎಲ್ಲ ರೆಸಿಪಿಗಳು ನಿಮಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಂಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕನನ್ನು ಕೂಡ ಪ್ರೆಸ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈ ರೆಸಿಪಿ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ಹೇಳೋದನ್ನು ಮಾತ್ರ ಮರಿಬೇಡ್ರಿ. ಇದೇ ಸೇಮ್ ಮೆಥಡ್ ಒಳಗೆ ನೀವು ಮುಳುಗಾಯಿ ಪಲ್ಯ, ಹೋಳ್ಗಾಯಿ ಮುಳುಗಾಯಿ ಪಲ್ಯನೂ ಮಾಡ್ಕೊಬೋದು ರೀ, ಸೌತೆಕಾಯಿ ಪಲ್ಯನೂ ಮಾಡ್ಕೊಬೋದು ರೀ. ಈ ಥರ ಒಂದು ಸತಿ ಮಾಡಿರೋ ಟೇಸ್ಟ್ ನೋಡಿರಿ, ನಾವು ಒಗ್ಗರಣೆ ಹಾಕಿ ಮಾಡ್ತೇವಲ್ರಿ, ಆ ಥರ ಟೇಸ್ಟ್ ನೋಡಿರಿ ಹೆಂಗೆ ಎರಡಕ್ಕೂ ಡಿಫ್ರೆನ್ಸ್ ಇರ್ತೈತಿ ಅನ್ನೋದು. ಇದನ್ನು ಈ ಥರ ಪಲ್ಯ ಮಾಡಿ ತಿನ್ನಾಕತ್ರ ಬಹಳ ಟೇಸ್ಟ್ ಆಕತ್ರಿ. 5 ರೊಟ್ಟಿ ತಿನ್ನೋ, 2 ರೊಟ್ಟಿ ತಿನ್ನೋರು 5 ರೊಟ್ಟಿ ತಿಂದು ಖಾಲಿ ಮಾಡ್ತಾರೆ ರೀ, ಅಷ್ಟು ರುಚಿಯಾಗಿರ್ತೈತೆ ರೀ ಇದು ಪಲ್ಯ. ನೋಡಿರಿ, ಈಗ ಪಳಪಳ ಅಂತ ಕುದ್ದು ಪಲ್ಯ ರೆಡಿ ಆತ್ರಿ. ಈಗ ನಾನು ಇನ್ನೊಂದು ಸತಿ ಚೆನ್ನಾಗಿ ಕುದಿಸ್ಕೊಂತಾನೆ ರೀ. ಈ ಥರ ಕುದಿಸ್ಕೊಳೋದ್ರಿಂದ ಗಟ್ಟಿ ಆಕತ್ರಿ ಗ್ರೇವಿ. ನೋಡಿರಿ ಸ್ನೇಹಿತರೆ, ಈಗ ರೆಡಿಯಾಗಿ ಬಂತ್ರಿ. ಈಗ ನಾನು ಒಂದು ಸರ್ವಿಂಗ್ ಪ್ಲೇಟ್ ಒಳಗೆ ಹಾಕಿ ನಮ್ಮ ಹೀರಿಕಾಯಿ ಪಲ್ಯ ಹೆಂಗೆ ರೆಡಿ ಆಗೈತಿ ಅನ್ನೋದನ್ನು ತೋರಿಸ್ತಾನೆ ನೋಡಿರಿ. ಮೆತ್ತಗೆ ಹಣ್ಣು ಬೆಂದವ್ರಿ ಇವು ಹೀರಿಕಾಯಿ. ಎಳೆ ಹೀರಿಕಾಯಿ ಇದ್ರೆ ಬೇಗ ಬೇಯ್ತೇವ್ರಿ. ಸ್ವಲ್ಪ ಬಲ್ತಿದ್ವಾದ್ರೆ ಸ್ವಲ್ಪ ಲೇಟ್ರಿ ಬೇಯೋದು. ಅಂದ್ರೆ ನೀರು ನೋಡ್ಕೊಂಡು ಹಾಕೋಬೇಕ್ರಿ, ಯಾಕಂದರೆ ಹೀರಿಕಾಯಿ ನೀರು ಜಲ್ದಿ ಬಿಡ್ತೈತ್ರಿ. ಹಾಗಾಗಿ ಸ್ವಲ್ಪನೇ ಹೀರಿಕಾಯಿ ಹಾಕೋಬೇಕು. ನೋಡಿರಿ ಸ್ನೇಹಿತರೆ, ಈ ರೆಸಿಪಿ ನಿಮಗೆ ಇಷ್ಟ ಆಗೈತಿ ಅಂತ ನಾ ತಿಳ್ಕೊಂಡನ್ರಿ. ಈ ರೆಸಿಪಿಯೊಂದಿಗೆ ನಾ ಈ ವಿಡಿಯೋನ ಎಂಡ್ ಮಾಡ್ತಾನೆ ರೀ. ಇನ್ನೊಂದು ರುಚಿಕರವಾದ ಆರೋಗ್ಯಕರವಾದ ಅಡುಗೆಯೊಂದಿಗೆ ಭೇಟಿಯಾಗೋಣ್ರಿ. ಅಲ್ಲಿವರೆಗೂ ನಮಸ್ಕಾರ.